ಹೇಳುವೆನು ಕೇಳು.
ಚೆನ್ನಾಗಿ ಹೇಳು ಸುಂದರಿ.
ಭೂಲೋಕದ ಮಹಾವೀರ ಪಾಂಡವ ವಂಶದ ಧೀರ ಸುಂದರ ಪ್ರಿಯಕರ ತಿಳಿಸೋ ಯಾರಳ ನಿನ್ನ ಪಂಥ ತಿಳಿಸೋ ಎನ್ನಗೆ ಕಾಂತ. ನಿನ್ನ ಪ್ರಿಯರಾಣಿಯ ಸಂಶಯ ಪರಿಹರಿಸ ಎನ್ನಯ ಪ್ರೇಮದ ಎಳೆಯ. ಅರವಿಂದ ಶರಸುಂದರ ನವಮೋಹನ ಚಂದಿರ ಚಂದ್ರನನ್ನು ಆಶ್ರಯಿಸಿದ ಚಕೋರ ಪಕ್ಷಿಯಂತೆ ತಮ್ಮನ್ನು ಆಶ್ರಯಿಸಿ ಬಂದ್ರಿ ನೀನು ಅಂತ ಅಷ್ಟರೊಳ ಎನ್ನ ಮೇಲೆ ಇಂಥ ಮನಸ್ಸು ಮಾಡಿ ದೂರಕ್ಕೆ ಹೋಗುವುದು ನ್ಯಾಯವಲ್ಲ ರನ್ನ ಬುದ್ಧಿ ಸಂಪನ್ನ.
ಹ ಹೌದು ಕಾಂತೆ. ಕಾಂತೆ, ಸಖಿಯೇ ಪದ್ಮಾಕ್ಷಿಯೇ, ಪದ್ಮವ್ಯೂಹದಲ್ಲಿರ್ಪ ಯಾವ ದುರ್ಬುದ್ಧಿಗಳಂಬರುತ್ತತ್ಕರ್ಪಾತಿಗಳಂ ಗತ್ಗಲಕುವಂತೆ ರೌದ್ರಾನ್ಮಿಳತನಾಗಿ ಸಿಂಹದ್ದನಿಗೆ ಕೈಯೆತ್ತ ಹೋಗುವ ಸಮಯದಲ್ಲಿ ಮಾತ್ರ ನಿಲ್ಲಿಸಿದರು. ಅಯ್ಯೇ ಸುಂದರಿ, ಬಾಪು ಬಾಪುರ ಭೂಮಂಡಲಾಧಿಪನಾದ ಕುರುಮಂಡಲೇಶನ ತಂಡದೊಳಗೆ ಗಾಂಡೀವಿಯ ಸಂಭವಗೆ ಸಮದಂಡಿಯಾದ ಕಂಡುಗಳಿಲ್ಲವಲ್ಲ ಮಂಡಲ ಬೆರ್ರನೆ ಬಿರಿಯುವಂತೆ ದಂಡೀರಮ ಮಾಡಿಸಿ ಬರುವುದು.
ಸುಂದರ ಸುಂದರ
ಆತನ ಕಿಲಾತರು ನಮ್ಮ ಕೈಗುಂದಿಸಿರುವ ಮತಮುಖನಾದ ಕುರುಬಲ ಬೆದರುವಂತೆ ಕುದಿದ ಕೋಪಾಗ್ನಿಯಿಂದ ಹೋಗುವರ ಮತ್ತೆ ಆಮೇಲೆ ಹೇಳಿ ನಿನ್ನ ಸುಖಕ್ಕೆ ಬೇಗನೆ
ಕಾಂತ,
ಹೌದೇ
ಏಕೆ ಈ ಪಂಥ?
ಯುದ್ಧ ಮಾಡಬೇಕೆಂಬ ಬಂತ ಸುಂದರಿ.
ಸುಂದರ
ಸುಂದರಿ
ಮನೋಹರ, ನಿನ್ನ ಪಂಥವ ಬೇಡ ಮನ ದಿನೆಯ, ಎಲ್ಲ ಕೈ ಹಿಡಿದ ಮಾಂಗಲ್ಯದೊಡೆಯ.
ಮನೋಹರಿ,
ಪ್ರಿಯ ಸಖಿಯ ಹಿತ ನುಡಿಯ ಕೇಳ ಮನದಿನೆಯ, ನಿನ್ನ ಪಂಥವ ಬಿಡುವನ ವಿನಯ, ಎಲ್ಲ ಕೈ ಹಿಡಿದ ಮಾಂಗಲ್ಯದೊಡೆಯ. ಮೂಲೋಕ ವೀರ ವಿಜಯ, ನಿನ್ನ ತಂದೆ ಇಲ್ಲದ ಸಮಯ. ವೀರ ವಿಜಯ, ನಿನ್ನ ತಂದೆ ಇಲ್ಲದ ಸಮಯ, ದುರದಾಸೆಯ ಮರೆ ಮಾಡಯ, ದುರದಾಸೆಯ ಮರೆ ಮಾಡಯ, ತಿಳಿದು ನೋಡು ಎನ್ನ ಭಾಗ್ಯೋದಯ, ತಿಳಿದು ನೋಡು ಎನ್ನ ಭಾಗ್ಯೋದಯ, ನಿನ್ನ ಪಂಥವ ಬಿಡು ಮನದಿನೆಯ, ಎಲ್ಲ ಕೈ ಹಿಡಿದ ಮಾಂಗಲ್ಯದೊಡೆಯ. ಕಾಂತ,
ಅಂತೆ
ಸತಿಯ ಜೊತೆ ಮಮಕಾರವನ್ನು ತೊರೆದು ಶರಶಂಕುಲ ಪ್ರವೀಣನಾಗಿ ಒಮ್ಮಿಂದ ಮೇಲೆ ಹೇಳದೆ ಕೇಳದೆ ಹೋದರೆ ನಮ್ಮ ಗತಿಯನ್ನು ಪ್ರಿಯ, ನೀನೇ ನಮ್ಮಿಬ್ಬರಿಗೆ ಆಶ್ರಯ.
ಹಾಗೆಯೇ ಪದ್ಮಾಕ್ಷಿಯೇ, ಉದ್ದಗ್ರ ಉದ್ರಾಂಕಿತನಾಗಿ ಮತ್ಕರದಳು ವೀರ ಕಂಕಣವಂ ಧರಿಸಿ ರಣರಂಗದಡಿಗೆ ಹೋಗುವ ಸಮಯದಲ್ಲಿ ಶಂಕರನಾಟ ಕಟ್ಟಿದರೆ ನಿಲ್ಲದ ಹೋಗಿ ಮಂಕುಮತಿ ಕುರುಬನ ಬಲ ಬಿಂಕಮ ಮರುಗು ಬರುವೆ ಬಲಕ್ಕೆ ಸೇನಾಧ್ಯಕ್ಷನಾದ ದ್ರೋಣನಿಗೆ ಭುಜಬಲದ ತ್ರಾಣವನ್ನು ತೋರಿಸಿ ಯಾರಿನ ಮಿಣಿಸಿ ಎಂಬೇಡಿಗಳಾದ ಕುರುಕದಂಬ ಎಂಬ ಅಂಬುಜಿಗೆ ಕುಂಭೋದ್ಭವನೆಂದೆನಿಸಿದ್ದಡೆ ಎಂಬಾರಿಗೆ ಪೌತ್ರನೆಂದೆನಿಸಿ ಸಾರ್ಥಕವೇನ ರಾಣೆ ಕಲಕೀರ ಮಾಡಿ.
ಪಾಪರೆಡ್ಡಿಯವರ ಶಿವರಾಮರೆಡ್ಡಿಯವರು.
ರಣಧೀರ, ಪಂಥವ ಬಿಡಲಿ ಪ್ರಾಣೇಶ್ವರ, ಸುಂದರನೇ ಚಂದಿರನೇ ನೀ ಪ್ರಿಯತಮನೇ. ಕಾಂತ ಪ್ರಿಯ ಪಾರ್ಥನ ಕುಮಾರ ರಣಧೀರ, ಪಂಥವ ಬಿಡಲಿ ಪ್ರಾಣೇಶ್ವರ ಸುಂದರನೇ ನನ್ನ ಚಂದಿರನೇ ಪ್ರಿಯತಮನೇ ನನ್ನವನೇ.
ಅಂತೆ ಪ್ರಿಯ
ಚಿಕ್ಕತನದಲ್ಲಿ ಹೊರಕ್ಕೆ ಹೋಗೋದು ತಕ್ಕ ನಡತೆ ಅಲ್ಲ. ಚಕ್ರಬಿಂಬ ರಚಿಸಿ ದ್ರೋಣ ಜಗಕ್ಕೆ ಓರ್ವನೇ ಮಹಾನಿಪುಣ. ಚಕ್ರಬಿಂಬ ರಚಿಸಿ ದ್ರೋಣ ಜಗಕ್ಕೆ ಓರ್ವನೇ ಮಹಾನಿಪುಣ. ಧನುರ್ವಿದ್ಯೆಯಲ್ಲಿ ಲೋಕದಲ್ಲಿ ಜಾಣ ದುರದಲ್ಲಿ ದ್ರೋಣ. ಕಾಂತ,
ಅಂತೆ
ಎನ್ನ ಮಾತು ನಂಬು ರಮಣ.
ಅದು ಯಾತಕ್ಕೆ ಸುಂದರಿ?
ಸುಂದರ, ದುರದಾಸೆಯನ್ನು ಬಿಟ್ಟು ಬಿಡು.
ಸುಂದರಿ, ಎಷ್ಟು ಮಾತ್ರಕ್ಕೆ ಬಿಡುವುದಿಲ್ಲ ಸುಂದರಿ,
ಸತಿಯಳ ಮಾತು ಕೇಳು.
ಎಷ್ಟು ಮಾತ್ರಕ್ಕೆ ಕೇಳುವುದಿಲ್ಲ ಸುಂದರಿ.
ಪ್ರಿಯ, ಪಾರ್ಥನ ಕುವರ ರಣಧೀರ ಪಂಥವ ಬಿಡದಿ ಪ್ರಾಣೇಶ್ವರ ಸುಂದರನೇ ಚಂದಿರನೇ ಪ್ರಿಯತಮನೇ ನನ್ನವನೇ.
ಪ್ರಿಯೇ
ಕಾಂತ,
ಅಂತೆ
ಯುದ್ಧಕ್ಕೆ ಹೋಗುತ್ತರೆಂಬ ವರ್ತಮಾನವನ್ನು ಕೇಳಿ ಅರಮಂದಿರವನ್ನು ಬಿಟ್ಟು ಬಂದರೇನು ಹೊರತು ಮತ್ಸ್ಯಂಗಳ ಮಾತನ್ನು ಇಚ್ಛೆ ಇಟ್ಟು ಕೇಳು.
ಅದೇನು ಚೆನ್ನಾಗಿ ಹೇಳು ಸುಂದರಿ.
ಸುಂದರ, ಬಾಲ್ಯದಲ್ಲಿ ವಿದ್ಯೆಯನ್ನು ಕಲಿಯಬೇಕು, ಯೌವನದಲ್ಲಿ ಧನಾರ್ಜಿತನಾಗಿರಬೇಕು, ಮುಪ್ಪಿನ ಕಾಲದಲ್ಲಿ ಶಿವ ಪಾರಾಯಣನಾಗಿರಬೇಕು.
ಸುಂದರಿ, ಹೌದು ಕಾಂತೆ, ಹೌದು ರಮಣಿ.
ಇದು ಸರ್ವರಿಗೂ ಅನುಕೂಲವಾದ ಪದ್ಧತಿ. ಕಂಡಿಯ ಕಾಂತ ಮಹಾಗುಣವಂತ.
ಎಲೈ ಭೃಂಗವೇಣಿಯೇ, ಮುಂಗೈಯೊಳಗೆ ಸರವು ಗಮಮ್ಮೇರಿಸಿ ಸಂಗ್ರಾಮಕ್ಕೆ ಹೋಗುವ ಸಮಯದಲ್ಲಿ ಅಂಗಳಿಯರ ಅನುಮತಿಯಂತ ಅಂಗಜನ ಕೇಳಿ ಮನಸೋದರೆ ಇಂದ್ರ ವಿಕ್ರಮರಾದ ಕ್ಷತ್ರಿಯರ ಧರ್ಮವನ್ನು
ಸುಂದರ,
ನಿನ್ನ ಜನಕರಾದ ಬಲರಾಮಾದಿ ಗೊಲ್ಲರಿಗೆ ಹೇಳಿದಂತೆ ಪರಬಲವನ್ನು ತಲ್ಲಣಿಸುವಂತಹ ಬಲ್ಲಿದವನ ಮುಂದೆ ಮೆಲ್ಲ ಮೆಲ್ಲನೆ ಸಲ್ಲಿಸುವುದಕ್ಕೆ ಬಂದಿರುವ ಆ ಪುಲ್ಲಲೋಚನೆ ಆದಿ ದಿಗ್ಗಜಗಳು ಮುಗ್ಗರಿಸುವಂತೆ ಎದ್ದಾಳಿಯ ರವದಿಂದ ಕಾರಾಕೃತ ಬೋರ್ಕರಿಯು ಶರಗ್ರಜಂ ಕುರುಬಲದ ಗಣಿಯಂ ನಿಗ್ರಹಿಸಿ ಬರುವನ ಕಾಂತೆ.
ಕಾಂತ, ಇದು ವಸಂತ ಕಾಲವು.
ಹೌದು ಕಾಂತೆ.
ಸತಿಯರ ಜೊತೆ ಸಂತೋಷದಿಂದಿರು.
ನಾನು ಯುದ್ಧಕ್ಕೆ ಹೋಗುವನು ಸುಂದರಿ.
ಪಂಥವನ್ನು ನಿಲ್ಲಿಸು.
ಎಷ್ಟು ಮಾತ್ರಕ್ಕೆ ನಿಲ್ಲಿಸುವುದಿಲ್ಲ ಸುಂದರಿ.
ಅನುರಾಗದ ಹೊಸ ಆನಂದ, ಬಹುಜನ್ಮದ ನಮ್ಮ ಅನುಬಂಧ. ಕಾಂತ.
ಕಾಂತೆ.
ಪ್ರಿಯ.
ಪ್ರಿಯ.
ಹೂವಾಗಿ ತನುಜೇನಾಗಿ ಜೀವನದ ಸಾಗರದಿ ತೇಲಿದೆ ಅಲೆಯಲೆಯಾಗಿ, ಜೀವನದ ಸಾಗರದಿ ತೇಲಿದೆ ಅಲೆಯಲೆಯಾಗಿ, ಅನುರಾಗದ ಬಹುಜನ್ಮದ ನಮ್ಮ ಅನುಬಂಧ. ಎಂದು ಏನೋ ನೋಡುವ ಆಸೆ ನನ್ನ ಮನದಲ್ಲಿ, ಎಂದು ಏನು ಕೇಳುವ ಆಸೆ, ಅಂತರಾಳದಲ್ಲಿ ಏನೇನು ನೂರು ನೆನಪು ನಿನಗೆ, ಜೋಡಿ ಜೀವಿಗಳ ಬಾಳ ಹಾದಿಯಲ್ಲಿ ಕಳ್ಳು ಬಳ್ಳ ಚೆಲ್ಲಲೆ ಅನುರಾಗದ ಹೊಸ ಆನಂದ, ಬಹುಜನ್ಮದ ನಮ್ಮ ಅನುಬಂಧ.